ಇನ್ನು ಎಚ್ಚೆತ್ತುಕೊಳ್ಳದ ರಾಜ್ಯ ಬಿಜೆಪಿ, ಅವಕಾಶ ಕಳೆದುಕೊಳ್ತಿದೆಯಾ ಕಮಲ ಪಡೆ? ಹೈಕಮಾಂಡ್ಗೂ ರಾಜ್ಯ ನಾಯಕರ ಮೇಲೆ ಕೇರ್ಲೆಸ್. ಒಂದು ಕಡೆ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ, ಆಂತರಿಕ ಭಿನ್ನಮತ ಭುಗಿಲೆದ್ದಿದೆ. ಸರ್ಕಾರದಲ್ಲಿ ಯಾವುದೂ ಸರಿ ಇಲ್ಲ ಅನ್ನೋದು ಅದೇ ಪಕ್ಷದ ನಾಯಕರ ಹೇಳಿಕೆಯಿಂದ ಜಗಜ್ಜಾಹೀರಾಗಿದೆ. ಹೈಕಮಾಂಡ್ ನೆಟ್ಟಗೆ ಇರಿ ಅಂತ ಹೇಳಿದ ಮೇಲೂ ಬಹಿರಂಗವಾಗಿ ಅಸಮಾಧಾನವನ್ನ ಹೊರಹಾಕ್ತಿದ್ದಾರೆ. ಇದು ಕಾಂಗ್ರೆಸ್ ಕಥೆಯಾದ್ರೆ, ವಿರೋಧ ಪಕ್ಷವಾಗಿ ಬಿಜೆಪಿ ಕೈ ಕಟ್ಟಿ ಕುಳಿತಿದೆ. ಆಡಳಿತ ಪಕ್ಷಕ್ಕೆ ಬಿಸಿ ಮುಟ್ಟಿಸುವ ಯಾವ ಕೆಲಸವನ್ನೂ ಮಾಡ್ತಿಲ್ಲ. ಬಂದ ಅವಕಾಶಗಳನ್ನ ಕೈ ಚೆಲ್ಲಿ ಕುಳಿತಿದೆ. ಒಂದಾನೊಂದು ಕಾಲದಲ್ಲಿ ಗರ್ಜಿಸಿದ ಬಿಜೆಪಿ ಈಗ ಸೈಲೆಂಟ್ ಆಗಿದೆ. ಯಾವೊಬ್ಬ ನಾಯಕರು ಮುಂದೆ ಬಂದು ಹೋರಾಡ್ತಿಲ್ಲ. ಆಡಳಿತ ಪಕ್ಷದ ಕಾಲರ್ ಹಿಡಿದು ಕೇಳುವವರು ಯಾರೂ ಇಲ್ಲ. ಹೈಕಮಾಂಡ್ಗೂ ಕೂಡ ರಾಜ್ಯ ನಾಯಕರನ್ನ ಕಂಡ್ರೆ ಕೇರ್ಲೆಸ್ ಆಗಿದೆ. ಅಷ್ಟಕ್ಕೂ ಬಿಜೆಪಿಯಲ್ಲಿ ಏನಾಗಿದೆ? ವಿಜಯೇಂದ್ರ ಸೈಲೆಂಟ್ ಆಗಿದ್ದು ಯಾಕೆ? ಒಂದಾನೊಂದು ಕಾಲದಲ್ಲಿ ರಾಜ್ಯದಲ್ಲಿ ನಡುಕ ಹುಟ್ಟಿಸಿದ್ದ ಬಿಜೆಪಿ ಈಗ ಮಂಕಾಗಿದ್ದು ಯಾಕೆ? ಇಲ್ಲಿದೆ ಕಂಪ್ಲೀಟ್ ಮಾಹಿತಿ. ಬಿಎಸ್ ಯಡಿಯೂರಪ್ಪ, ಅನಂತಕುಮಾರ್ ಕಾಲದಲ್ಲಿ ಬಿಜೆಪಿ ಅಂದ್ರೆ ರಾಜ್ಯದಲ್ಲಿ ಒಂದು ಹವಾ ಇತ್ತು. ಆಡಳಿತ ಪಕ್ಷ ಕೆಮ್ಮಿದರೆ ಸಾಕು, ನಿಂತಲ್ಲೇ ಎಚ್ಚರಿಕೆ ಕೊಡ್ತಾ ಇತ್ತು. ಸದನದಲ್ಲಿ ಯಡಿಯೂರಪ್ಪ ಗುಡುಗಿದ್ರೆ ವಿಧಾನಸೌಧವೇ ನಡುಗುತ್ತೆ ಅನ್ನೋ ಮಾತು ಇತ್ತು. ಈಗ ಅಂತ ನಾಯಕರು ಬಿಜೆಪಿಯಲ್ಲಿ ಇಲ್ಲದೆ ಪಕ್ಷವೇ ಸೊರಗಿ ಹೋಗಿದೆ. ರಾಜ್ಯದಲ್ಲಿ ಆಡಳಿತ ಪಕ್ಷದ ಪರಿಸ್ಥಿತಿ ಬಿಜೆಪಿಗೆ ಪೂರಕವಾಗಿದೆ. ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಕುರಿತಾಗಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ನಡುವೆ ಜಟಾಪಟಿ ನಡೀತಾ ಇದೆ. ಇದು ಕಾಂಗ್ರೆಸ್ನಲ್ಲಿರುವ ಭಿನ್ನಮತಕ್ಕೆ ಸ್ಪಷ್ಟ ಸಾಕ್ಷಿಯಾಗಿದೆ. ಆದರೆ ಇಷ್ಟೆಲ್ಲ ಬೆಳವಣಿಗೆ ನಡೆಯುತ್ತಿರುವಾಗ ಹಾಗೂ ಅವುಗಳ ಪರಿಣಾಮ ಆಡಳಿತದ ಮೇಲೆ ಆಗುತ್ತಿರುವಾಗ ವಿಪಕ್ಷ ಬಿಜೆಪಿ ಸೈಲೆಂಟ್ ಆಗಿದೆ. ಪರಿಣಾಮಕಾರಿಯಾಗಿ ವಿಪಕ್ಷದ ಜವಾಬ್ದಾರಿಯನ್ನ ಅದು ನಿರ್ವಹಣೆ ಮಾಡ್ತಾ ಇಲ್ಲ ಎಂಬುದು ಬಹಳ ಸ್ಪಷ್ಟವಾಗಿ ಗೋಚರಿಸುತ್ತಾ ಇದೆ. ಬಿಜೆಪಿಯಲ್ಲಿ ಮುಗಿಯದ ಗೊಂದಲ, ಹೈಕಮಾಂಡ್ ಕೂಡ ಸೈಲೆಂಟ್. ಕಾಂಗ್ರೆಸ್ ಕತೆ ಒಂದು ರೀತಿ ಆದ್ರೆ ಬಿಜೆಪಿ ಕತೆ ಮತ್ತೊಂದು ರೀತಿಯಲ್ಲಿದೆ. ಬಿಜೆಪಿಯಲ್ಲಿ ಆರಂಭಗೊಂಡ ಗೊಂದಲ, ಭಿನ್ನಾಭಿಪ್ರಾಯ ಮುಗಿತಾ ಇಲ್ಲ. ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಬಿಜೆಪಿ ಹೈಕಮಾಂಡ್ ಯಾವುದೇ ನಿರ್ಧಾರವನ್ನ ಕೈಗೊಳ್ತಾ ಇಲ್ಲ. ಇದರಿಂದ ಬಿವೈ ವಿಜಯೇಂದ್ರ ಕೂಡ ರಾಜ್ಯದಲ್ಲಿ ಗಟ್ಟಿಯಾಗಿ ಹೆಜ್ಜೆ ಇಡ್ತಾ ಇಲ್ಲ. ಇದರ ನೇರ ಪರಿಣಾಮ ಪಕ್ಷ ಸಂಘಟನೆಯ ಮೇಲೆ ಆಗ್ತಾ ಇದೆ. ಬಿಜೆಪಿ ರಾಜ್ಯದಲ್ಲಿ ಗಮನ ಸೆಳೆಯುವ ಹೋರಾಟವನ್ನ ಮಾಡಿಲ್ಲ. ಮೂಡಾ ಹಗರಣ, ವಾಲ್ಮೀಕಿ ಹಗರಣ, ಜನಾಕ್ರೋಶ ಯಾತ್ರೆ ಹೊರತಾಗಿ ಗಮನ ಸೆಳೆಯುವ ಹೋರಾಟ ನಡೆದಿಲ್ಲ. ಇದು ಆಡಳಿತ ಪಕ್ಷಕ್ಕೆ ಅನುಕೂಲವಾಗಿದೆ. ಬಿಜೆಪಿಯಲ್ಲಿ ಹೋರಾಟದ ಸಂದರ್ಭದಲ್ಲೂ ಭಿನ್ನಮತೀಯ ಚಟುವಟಿಕೆಗಳು ಕೂಡ ಎದ್ದು ಕಾಣ್ತಾ ಇದ್ವು. ಇದು ಕಾಂಗ್ರೆಸ್ಗೆ ವರದಾನವಾಗಿದೆ. ಹೀಗಾಗಿ ಆಡಳಿತ ಪಕ್ಷ ಏನು ಮಾಡಿದ್ರೂ ಕೇಳೋರೇ ಇಲ್ಲದಂತೆ ಆಗಿದೆ. ಇತ್ತ ಹೈಕಮಾಂಡ್ಗೂ ಕೂಡ ರಾಜ್ಯ ನಾಯಕರಂದ್ರೆ ಆಲಸ್ಯ ಬಂದು ಬಿಟ್ಟಿದೆ. ಇಷ್ಟೆಲ್ಲ ಕಚ್ಚಾಟ ನಡೀತಾ ಇದ್ರು ಕೂಡ ಯಾವುದಕ್ಕೂ ಬ್ರೇಕ್ ಹಾಕ್ತಾ ಇಲ್ಲ. ನಾಯಕರಿಗೆ ಮೂಗುದಾರ ಜಡಿತಿಲ್ಲ. ರಾಜ್ಯಾಧ್ಯಕ್ಷರಿಗೆ ಪೂರ್ತಿ ಪವರ್ ಕೊಟ್ಟು ಉಳಿದವರು ಒಗ್ಗಟ್ಟಾಗಿ ನಡೆಯಿರಿ ಅಂತ ಹೇಳ್ತಾ ಇಲ್ಲ. ಹೀಗಾಗಿ ಬಿಜೆಪಿಯಲ್ಲಿ ಬಗೆಹರಿಯದ ಗೊಂದಲ ಸೃಷ್ಟಿಯಾಗಿದೆ. ಹೈಕಮಾಂಡ್ ಇದನ್ನ ಬಗೆಹರಿಸದೇ ಇದ್ರೆ ಮುಂದೆ ಬಿಜೆಪಿಯ ಭವಿಷ್ಯ ಚಿಂತಾಜನಕವಾಗಲಿದೆ. ಎಚ್ಚೆತ್ತುಕೊಳ್ಳದಿದ್ರೆ ಬಿಜೆಪಿಗೆ ಕಷ್ಟ. ವಿಪಕ್ಷ ಸ್ಥಾನಕ್ಕೆ ಬಂದು 2 ವರ್ಷ ಆದ್ರೂ ಕೂಡ ಬಿಜೆಪಿ ಎಚ್ಚೆತ್ತುಕೊಂಡಿಲ್ಲ. ಬಂಡಾಯ ಎದ್ದ ನಾಯಕರನ್ನ ಸರಿ ಮಾಡುವ ಕೆಲಸ ಮಾಡದೆ ಹಿರಿಯರ ನಾಯಕರನ್ನೇ ಉಚ್ಚಾಟನೆ ಮಾಡ್ತಾ ಇದೆ. ಇದು ಬಿಜೆಪಿ ಪಾಲಿಗೆ ದೊಡ್ಡ ಹೊಡೆತ ಕೊಟ್ಟಿದೆ.
ಕೆಎಸ್ ಈಶ್ವರಪ್ಪ, ಯತ್ನಾಳ್ ಅಂತ ನಾಯಕರು ಬಿಜೆಪಿ ಬಿಟ್ಟಿದ್ದು ನಿಜಕ್ಕೂ ತುಂಬಲಾರದ ನಷ್ಟ. ಹಳಿ ತಪ್ಪಿದ ನಾಯಕತ್ವಕ್ಕೆ ಹೈಕಮಾಂಡ್ ಎಂಟ್ರಿ ಕೊಟ್ಟು ಮದ್ದೆರೆಯದಿದ್ರೆ ಒಂದು ಕಾಲದಲ್ಲಿ ಗರ್ಜಿಸಿದ ಬಿಜೆಪಿಗೆ ಮುಂದೆ ನಷ್ಟವಾಗಲಿದೆ. ಅಲ್ಲದೆ ಸಂಘಟನೆ ಅನ್ನೋದು ಬಿದ್ದು ಹೋಗಿದೆ. ಎಲ್ಲ ನಾಯಕರು ಅವರವರ ಪಾಡಿಗೆ ಕ್ಷೇತ್ರದಲ್ಲಿ ಉಳಿದುಕೊಂಡಿದ್ದಾರೆ. ಪಕ್ಷದ ಕೆಲಸಕ್ಕಾಗಿ ಯಾವೊಬ್ಬ ನಾಯಕರು ಮುಂದೆ ಬರ್ತಾ ಇಲ್ಲ. ರಾಜ್ಯಾಧ್ಯಕ್ಷರ ಆಯ್ಕೆಯಲ್ಲಿ ಕಿತ್ತಾಟ ಇರುವಾಗ ಆಡಳಿತ ಪಕ್ಷದ ವಿರುದ್ಧ ಹೋರಾಡುವುದಾದರೂ ಹೇಗೆ ಹೇಳಿ? ಬಂಡಾಯ ಅಸಮಾಧಾನಕ್ಕೆ ಯಾವಾಗ ಅಂತ್ಯ ಹಾಡಲಾಗುತ್ತೆ ಎಂಬುದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಹೀಗೆ ಇದು ಮುಂದುವರೆದರೆ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಮತ್ತೆ ಎಡುವುದಂತೂ ಪಕ್ಕಾ. ಈಗಲಾದರೂ ಹೈಕಮಾಂಡ್ ಎಚ್ಚೆತ್ತುಕೊಂಡು ಹಳಿ ತಪ್ಪಿದ ನಾಯಕತ್ವವನ್ನ ರಿಪೇರಿ ಮಾಡಿ ರಾಜ್ಯದಲ್ಲಿ ಸಜ್ಜಾಗುವಂತೆ ಮಾಡಬೇಕಿದೆ. ಮುಂದೆ ಏನಾಗುತ್ತೆ ಕಾದ್ ನೋಡೋಣ.